ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಈ ಕಡೆ ಭಾಗ್ಯ ಸ್ನೇಹದಿಂದಾನೇ ಆದಿ ಹುಷಾರಾಗ್ತಾರೆ ಅಂತ ಡಾಕ್ಟರ್ ಹೇಳಿದ್ರಿಂದ ಇಲ್ಲಿ ಕಾಮತ್ ಅವರು ಭಾಗ್ಯ ಹತ್ರ ಇನ್ನು ಮುಂದೆ ನೀನು ಆದೀಶ್ವರ ಅವರ ಆರೋಗ್ಯವನ್ನು ನೋಡ್ಕೋಬೇಕು, ನೀನೇ ಅವನ ಜೊತೆ ಹೋಗಿ ಮಾತಾಡಮ್ಮ ಅಂತ ಹೇಳ್ತಾರೆ. ಈ ಕಡೆ ಕನಕ ಅದಕ್ಕೆ ಅಪೋಸ್ ಮಾಡಿದಾಗ ನೀನು ಸುಮ್ಮನೆ ಇರ್ತೀಯ, ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಅಪ್ಪ ರೇಗ್ ಬಿಡ್ತಾರೆ. ಆ ಕಡೆ ಶ್ರೇಷ್ಠ ಅಂತೂ ತಾಂಡವ್ ಹತ್ರ ಇಲ್ಲಿ ಭಾಗ್ಯ ಮತ್ತು ಆದಿ ನಡುವೆ ಖಂಡಿತ ಏನೋ ಇದೆ, ಇಲ್ಲಿ ನಿನ್ನ ಮಗ ಮಾತಾಡಿದ್ ಕೇಳಿಸ್ಕೊಂಡ್ಯಾ, ಆದಿ ಮಾಮನೇ ಮುಖ್ಯ ನಿನಗಿಂತ ಅಂತ ಹೇಳ್ದ, ಅದ್ರ ಅರ್ಥ ಏನು, ಭಾಗ್ಯ ಮತ್ತು ಆದಿ ಇಬ್ರು ಕೂಡ ಲವ್ ಮಾಡ್ತಿರ್ಬೋದಲ್ವಾ ಅನ್ನೋ ರೀತಿಯಲ್ಲಿ ಮಾತಾಡಿದಾಗ ಇಲ್ಲಿ ತಾಂಡವ್ ಸಿಡಿದು ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಕೂಡ ಭಾಗ್ಯ ರೀತಿ ಮಾಡೋಕ್ಕಾಗೋದಿಲ್ಲ, ಭಾಗ್ಯ ಏನು ಅನ್ನೋದು ನನಗೆ ಗೊತ್ತಿದೆ, ಭಾಗ್ಯ ಅಂತವಳಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕನಿಕಾ ಕಾಲ್ ಮಾಡ್ತಾಳೆ. ಕನಿಕಾ ಕಾಲ್ ಮಾಡಿದ್ದೆ, ಸಾರಿ ಶ್ರೇಷ್ಠ ನಾನು ಬರ್ಲಿಕ್ಕಾಗಲಿಲ್ಲ, ಇಲ್ಲಿ ಭಾಗ್ಯದಂತೂ ಅತಿ ಆಗ್ಬಿಟ್ಟಿದೆ ನಿಜಕ್ಕೂ, ಇಲ್ಲಿ ನಮ್ಮ ಬ್ರೋ ಅವಳಿಂದಾನೆ ಅಂತ ಹುಷಾರಾಗಿದ್ದು, ಅವಳು ಫ್ರೆಂಡ್ಶಿಪ್ಪಿಂದಾನೆ ಅಂತ, ಹಾಗೆ ಹೇಗೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಇದನ್ನು ಕೇಳಿಸ್ಕೊಂಡಂತ ತಾಂಡವ್ ಸಿಡಿದು ಹೇಳ್ತಿದ್ದಾರೆ, ನಾನು ಹೇಳಲಿಲ್ಲ ತಾಂಡವ್ ಅಂತ ಹೇಳಿ ಶ್ರೇಷ್ಠ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಭಾಗ್ಯ ಆದಿ ಹತ್ರ ಹೋಗಿದೆ, ಇಲ್ಲಿ ಟ್ಯಾಬ್ಲೆಟ್ ತಗೊಳ್ಳಿ, ಇನ್ನು ಮುಂದೆ ನಿಮ್ಮ ಆರೈಕೆನ ನಾನೇ ನೋಡ್ಕೊಳ್ಳೋದು, ಯಾಕಂದರೆ ನಾನು ನಿಮ್ಮ ಫ್ರೆಂಡ್, ನಿಮ್ಗೆ ಬೇಜಾರಿರ್ಬೋದು ನಾನು ಸತ್ಯ ಹೇಳಿಲ್ಲ ಅಂತ, ದಯವಿಟ್ಟು ಅದಕ್ಕೆ ಕ್ಷಮೆ ಕೇಳ್ತಿದ್ದೇನೆ. ನಿಜಕ್ಕೂ ಕೂಡ ನಿಮ್ಮ ಮನಸ್ಸಲ್ಲೂ ಸಾಕಷ್ಟು ನೋವಿದೆ, ಅದು ಎಲ್ಲವನ್ನ ಕೂಡ ನನ್ನ ಹತ್ರ ಹೇಳ್ಕೊಂಡಿದ್ರ. ಹಾಗೆ ನಾನು ಅಲ್ವಾ ಕೆಲವೊಂದು ನೋವುಗಳನ್ನು ಮರಿಬೇಕು ಅಂತ ಅನ್ಕೋತೀವಿ, ಅದನ್ನು ನೆನಪು ಮಾಡ್ಕೋಬಾರ್ದು ಅಂತ ಕೂಡ ನಾನು ಅನ್ಕೋತೀವಿ. ಯಾಕೆ ಏನು ಅನ್ನೋದನ್ನು ನಾನು ಹೇಳಬೇಕಿಲ್ಲ ಅನ್ಸುತ್ತೆ, ನಿಮಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಜೊತೆಗೆ ನೀವು ಮತ್ತು ತಾಂಡವ್ ಇಬ್ಬರು ಕೂಡ ಬ್ರದರ್ ಅಂತ ಅನ್ಕೋತಿದ್ರೆ, ಸತ್ಯ ಗೊತ್ತಾಗಿ ಅವ್ರಿಗೇನೋ ತೊಂದರೆ ಆಗೋದು ನನಗೆ ಸ್ವಲ್ಪ ಕೂಡ ಇಷ್ಟ ಇರಲಿಲ್ಲ, ಅದಕ್ಕೋಸ್ಕರನೇ ನೋಡಿ ನಿಮಗೆ ನಾನು ಬೇಕೋ ಬೇಡವೋ, ಆದರೆ ನನಗೆ ನಿಮ್ಮ ಫ್ರೆಂಡ್ಶಿಪ್ ತುಂಬಾ ಅವಶ್ಯಕತೆ ಇದೆ ಅಂತ ಹೇಳ್ತಾರೆ. ಈ ಒಂದು ಮೂವತ್ತೈದು ವರ್ಷದಲ್ಲಿ ನಾನು ಯಾರನ್ನ ಕೂಡ ಫ್ರೆಂಡ್ ಮಾಡ್ಕೊಂಡವಳಲ್ಲ, ನಮ್ಮ ಮನೆಯವರೇ ನನಗೆ ಎಲ್ಲವೂ ಕೂಡ ಆಗಿದ್ರು, ಆದರೆ ಫಸ್ಟ್ ಆ್ಯಂಡ್ ಲಾಸ್ಟ್ ಫ್ರೆಂಡ್ ನೀವೇ ಆಗಿದ್ರಿ ಅಂತ ಭಾಗ್ಯ ಹೇಳಿದ್ದೆ. ಈ ಕಡೆ ಟ್ಯಾಬ್ಲೆಟ್ ತಗೊಳ್ಳಿ ಅಂತ ಕೊಡ್ತಾರೆ, ತಾಂಡವ್ ಕೂಡ ಟ್ಯಾಬ್ಲೆಟ್ ತಗೋತಾರೆ. ಇನ್ನು ಮುಂದೆ ನಾನೇ ನಿಮ್ಮ ಆರೈಕೆ ಮಾಡ್ತೀನಿ ಅಂತ ಹೇಳಿ ಭಾಗ್ಯ ಮನೆಗೆ ಹೋಗ್ತಾರೆ. ಅಷ್ಟರಲ್ಲಿ ಗುಂಡಣ್ಣನ ಕುಸುಮರು ಕರ್ಕೊಂಡು ಬಂದಿದ್ದೆ. ಗುಂಡಣ್ಣ ಏನು ಮಾಡ್ದ ಅನ್ಗೊತ್ತಾ, ಹೇಗೆ ಹೊಡೆದ ಅನ್ಗೊತ್ತಾ, ಹಾಗೆ ಹೀಗೆ ಅಂದಾಗ ಭಾಗ್ಯ ಕೂಡ ಮಗನ ಮೇಲೆ ರೇಗ್ತಾರೆ, ಆ ರೀತಿ ಮಾಡಬಾರ್ದಿತ್ತು ಅಂತ, ಬಟ್ ಅವ್ನು ಮಾಡಿದ್ದು ಕೂಡ ಸರಿ ಇರಲಿಲ್ಲ ಅಂತ ಹೇಳ್ತಾರೆ. ಇನ್ನು ಮುಂದೆ ನೀನು ಬಾಕ್ಸಿಂಗ್ ಕಲಿಯೋದೆಲ್ಲ ಈ ರೀತಿ ಹೊಡೆಯೋದಕ್ಕಲ್ಲ ಅಂದಾಗ ಆದಿಮಾಮನ ಜೊತೆ ನಾನು ಮಾತಾಡಬೇಕು ಅಂದಾಗ ಸರಿ ಆಯಿತು, ನಾಳೆ ಕರ್ಕೊಂಡು ಹೋಗ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ನಂತರ ಈ ಕಡೆ ಆದಿಗೆ ಮಲಗಿದ್ರು ಕೂಡ ತನ್ನ ಹಳೆಯ ನೆನಪುಗಳು ಕಾಡ್ತದೆ, ಹಳೆಯ ಪ್ರೀತಿ ಕಾಡ್ತದೆ. ತಕ್ಷಣ ಎಚ್ಚರ ಆಗ್ತಾರೆ. ಅಷ್ಟರಲ್ಲಿ ಭಾಗ್ಯ ಕೂಡ ಕಾಲ್ ಮಾಡಿದೆ, ಹೇಗಿದ್ರ, ಆರಾಮಿದ್ರ, ಟ್ಯಾಬ್ಲೆಟ್ ತೊಗೊಂಡ್ರ ಅಂದಾಗ ಖಂಡಿತ ತಗೊಂಡೆ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಭಾಗ್ಯ ಕಾಲ್ ಕಟ್ ಮಾಡ್ತಾರೆ. ಆ ಒಂದು ಫೋನ್ ಕಾಲ್ ನಿಜಕ್ಕೂ ಕೂಡ ಆದಿಯ ಒಂದು ಮನಸ್ಥಿತಿಯನ್ನು ಸರಿಪಡಿಸಿದ. ತದನಂತರ ಭಾಗ್ಯ ಗುಂಡಣ್ಣನ ಕರ್ಕೊಂಡು ಆದಿ ಮನೆಗೆ ಬಂದರೆ ಇಲ್ಲಿ ಆದಿ ಭಾಗ್ಯ ಮನೆಗೆ ಭಾಗ್ಯನ ನೋಡೋಕೆ ಅಂತ ಹೋಗಿದ್ದಾರೆ. ಈ ಕಡೆ ವಿಷಯ ಗೊತ್ತಾಗ್ತದಾಗೆ ಭಾಗ್ಯ ಮನೆಗೆ ಹೋಗ್ತಾರೆ. ತದನಂತರ ಇಲ್ಲಿ ಆದೀಶ್ವರ್ ಅವರು ಭಾಗ್ಯನ ಕರ್ಕೊಂಡು ಹೊರಗಡೆ ಹೋಗಿ ಮಾತನಾಡಬೇಕು ಅಂತ ಕರ್ಕೊಂಡು ಹೋಗ್ತಾರೆ. ಇತ್ತ ಕಡೆ ತಾಂಡವ್ ಮನೆಗೆ ಕನಿಕಾ ಹೋಗಿದ್ದಾಳೆ. ಇಲ್ಲಿ ಯಾವುದೇ ಕಾರಣಕ್ಕೂ ನಾನು ಇನ್ವೆಸ್ಟ್ ಮಾಡೋಕ್ಕಾಗೋದಿಲ್ಲ, ಆದಿ ಬ್ರದರ್ ಒಪ್ಪೋದಿಲ್ಲ ಅಂದಾಗ ಇಡೀ ಕಂಪ್ನಿ ನಿನ್ನ ಹೆಸ್ರಿಗಾದ್ರೆ ಖಂಡಿತವಾಗ್ಲೂ ನೀನು ಒಪ್ಕೋಬಹುದಲ್ವಾ, ಅಥಾರಿಟಿ ಸಿಕ್ಕಿದ್ರೆ ಅಂದಾಗ ಅದು ಹೇಗೆ ಆಗತ್ತೆ, ನನ್ನ ಕೈಗೆ ಹೇಗೆ ಸಿಗತ್ತೆ, ಹೇಗೆ ಸಿಗುತ್ತೆ ಅಂತ ಕನಿಕಾ ಕೇಳ್ತಿದ್ರೆ, ಅದು ಎಲ್ಲವನ್ನ ಕೂಡ ನಾನು ನೋಡ್ಕೋತೀನಿ, ನಿಮ್ಮ ಬ್ರದರ್ಗೆ ಡಿಪ್ರೆಷನ್ ಇದೆ ಅಲ್ವಾ, ನಿನ್ನ ಆಫೀಸಲ್ಲಿ ಹೋಗಿ ಒಂದಿಬ್ಬರಿಗೆ ನಮ್ಮ ಅಣ್ಣಂಗೆ ಡಿಪ್ರೆಷನ್ ಇದೆ, ಹಾಗಾಗಿ ನಾನು ನೋಡ್ಕೊಳ್ಳೋಕೆ ಬಂದಿದ್ದೀನಿ ಅಂತ ಹೇಳಿ ಅವರೇ ಹಬ್ಬಿಸ್ತಾರೆ. ತದನಂತರ ಯಾವುದೇ ಪಾರ್ಟ್ನರ್ಸ್ ಕೂಡ ಇಂಥ ಮೆಂಟಲ್ ಡಿಸ್ಟರ್ಬ್ ಆಗಿರ್ತಕ್ಕಂಥವ್ರಿಗೆ ಬಿಸ್ನೆಸ್ ಮಾಡೋಕ್ಕೆ ಅವ್ರ ಜೊತೆ ಒಪ್ಕೊಳ್ಳೋದಿಲ್ವಾ, ಇನ್ವೆಸ್ಟರ್ಸ್ ಕೂಡ ಹಿಂದೆ ಸರಿತಾರೆ, ಆಗ ಆಟೋಮೆಟಿಕಲಿ ನಿನ್ನ ಕೈಗೆ ಬರುತ್ತೆ ಅಂದಾಗ ಸೂಪರ್ ಐಡಿಯಾ, ಖಂಡಿತವಾಗ್ಲೂ ನನಗೆ ಒಪ್ಪಿಗೆ ಇದೆ, ಆ ರೀತಿ ಆದರೆ ನಾನು ನಿನಗೆ ಇನ್ವೆಸ್ಟ್ ಮಾಡ್ತೀನಿ ಅಂತ ಕನಿಕಾ ಭಾಷೆ ಕೊಡ್ತಾರೆ. ತದನಂತರ ಮನೆಗೆ ಹೋಗ್ತಿದ್ದಾಗೆ ಆಲ್ರೆಡಿ ಕಾಮತ್ ಅವ್ರಿಗೆ ಫೋನ್ ಬರೋಕ್ಕೆ ಶುರುವಾಗಿದೆ, ಏನಿದು ನಿಮ್ಮ ಮಗನಿಗೆ ಡಿಪ್ರೆಷನ್ಗೆ ಹೋಗಿದ್ದಾರಂತಲ್ಲ, ಮೆಂಟಲ್ ಸ್ಟೇಟಸ್ ಸರಿ ಇಲ್ವಲ್ಲ ಅಂತ. ಇದರಿಂದ ಕಾಮತ್ ಅವರು ತುಂಬ ಕೋಪ ಮಾಡ್ಕೋತಾರೆ. ಏನು ನನ್ನ ಮಗಂಗೆ ಏನಾಗಿದೆ, ಯಾರೇ ರೀತಿಯೆಲ್ಲ ಹಬ್ಬಿಸ್ತಿರೋದು, ನಿಜಕ್ಕೂ ಕೂಡ ಇದೇ ರೀತಿ ಆದರೆ ಇನ್ವೆಸ್ಟರ್ಸ್ ಖಂಡಿತ ಇನ್ವೆಸ್ಟ್ ಮಾಡೋಕೆ ಬರ್ತಾರಾ ಅಂತ. ಈ ಕಡೆ ಕನಿಕಾಗಂತೂ ತುಂಬ ಖುಷಿ ಆಗ್ತದೆ, ಇದೇ ರೀತಿ ಆಗ್ತಿದ್ರೆ ಖಂಡಿತ ನಂಗೆ ಸಿಗುತ್ತೆ ಅಧಿಕಾರ ಅಂತ ಅಂದ್ಕೊಂಡಿದ್ದಾರೆ. ಈ ಕಡೆ ಪಾರ್ಕಿಗೆ ಕರ್ಕೊಂಡು ಹೋದಂಥ ಆದಿ, ನನ್ನನ್ನು ಯಾರು ಕೂಡ ಅಮ್ಮ ಆದಮೇಲೆ ಕಾಳಜಿ ಮಾಡಿದವರೆಲ್ಲ, ಆದರೆ ಅಮ್ಮನಂತ ಕಾಳಜಿ ಮಾಡಿದ್ದು ನೀವೇ ಅಂತ ಹೇಳಿ ಅವರ ಮಡಿಲ ಮೇಲೆ ಮಲ್ಕೋತಿದ್ದಾರೆ. ಇದರಿಂದಾಗಿ ಭಾಗ್ಯಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಕೊನೆಗೂ ಇಲ್ಲಿ ಭಾಗ್ಯಗೆ ಫಿದಾಗ್ಬಿಟ್ಟಿದ್ದಾರೆ ಆದಿ ಅಂತಾನೆ ಹೇಳ್ಬೋದು. ಇದರ ನಡುವೆ ತಾಂಡವ್ ಖಂಡಿತ ರೊಚ್ಚಿಗೆ ಹೇಳ್ತಾರೆ ಇಬ್ಬರ ನಡುವಿನ ಸಂಬಂಧಕ್ಕೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವೀಡಿಯೋ.